Hello friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಬೆಸ್ಟ್ ಸೀರಮ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಸೀರಮ್ ಯೂಸ್ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಅಂತ ಹೇಳಿದ್ರೆ, ಮೊದಲನೇದಾಗಿ ನಿಮ್ ಫೇಸ್ ಅಲ್ಲಿ ಏನಾದ್ರು ತುಂಬಾನೇ ಪಿಗ್ಮೆಂಟೇಶನ್ ಇತ್ತು, ಅದರಲ್ಲೂ ಕೂಡ ಹೈಪರ್ ಆಗಿ ಏನಾದ್ರು ಇತ್ತು ಅಂತ ಹೇಳಿದ್ರೆ, ಸೊ ಈ ಒಂದು ಸೀರಮ್ ನೀವು ಯೂಸ್ ಮಾಡಬಹುದು. ಅಂಡ್ ಇದ್ರ ಜೊತೆಗೆ ನಿಮ್ಗೆ ಏನಾದ್ರು ಡಾರ್ಕ್ ಸ್ಪಾಟ್ಸ್ ಇತ್ತು ಅಂದ್ರೆ ಮೊಡವೆ ಕಲೆಗಳಾಗಿರ್ಬೋದು, ಆಕ್ನೆ ಮಾಸ್ಕ್ ಗಳಾಗಿರ್ಬೋದು, ಮತ್ತೆ ಸ್ಕಾರ್ಸ್ ಗಳಾಗಿರ್ಬೋದು, ಮತ್ತೆ ಏನಾದ್ರು ಏಜ್ ಸ್ಪಾಟ್ಸ್ ಅಂದ್ರೆ ಸ್ವಲ್ಪ ರಿಂಕಲ್ಸ್ ಆಗಿರ್ಬೋದು, ಫೈನ್ ಲೈನ್ಸ್ ಆಗಿರ್ಬೋದು, ಸ್ವಲ್ಪ ಏಜಿಂಗ್ ತರ ಸೈನ್ಸ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ಈ ಸಿರಮ್ ನೀವು ಯೂಸ್ ಮಾಡಬಹುದು. ಸೊ ಇದೆಲ್ಲದೂ ಕೂಡ ಕಡಿಮೆ ಮಾಡೋದಕ್ಕೆ ಈ ಒಂದು ಸಿರಮ್ ನಿಮ್ಗೆ ಹೆಲ್ಪ್ ಮಾಡುತ್ತೆ. ಅಂಡ್ ನಾನು ನಿಮಗೆ ಈ ಎಲ್ಲಾ ಪ್ರಾಬ್ಲಮ್ಸ್ ಎಲ್ಲ ಹೇಳಿದೆ ಅಲ್ವಾ, ಸೊ ಇದು ಮೇನ್ ಆಗಿ ಯಾವ ರೀಸನ್ ಇಂದ ಬರುತ್ತೆ ಅಂತ ಹೇಳಿದ್ರೆ, ಸೊ ನಿಮ್ಗೆ ಏನಾದ್ರು ಅಂದ್ರೆ ನಿಮ್ಮ ಫೇಸ್ ಅಲ್ಲಿ ಮೆಲನಿನ್ ಪ್ರೊಡಕ್ಷನ್ ಏನಾದ್ರು ತುಂಬಾನೇ ಹೈ ಲೆವೆಲ್ ಅಲ್ಲಿ ಇತ್ತು ಅಂತ ಹೇಳಿದ್ರೆ ಈ ರೀತಿಯಲ್ಲಿ ಸನ್ ಡ್ಯಾಮೇಜಸ್ ಆಗುವಂತದ್ದು, ಟ್ಯಾನ್ ಆಗುವಂತದ್ದು, ಪಿಗ್ಮೆಂಟೇಶನ್, ಮೆಲಾಸ್ಮಾ, ಸ್ಪಾಟ್ಸ್ ಗಳು, ಎಲ್ಲ ಕಲೆಗಳು ಏನ್ ಫೇಸ್ ಅಲ್ಲಿ ಬರುತ್ತಲ್ವಾ, ಮೇನ್ ರೀಸನ್ ಬಂದು ಮೆಲನಿನ್ ಪ್ರೊಡಕ್ಷನ್ ಜಾಸ್ತಿ ಆಗೋದು. ಸೊ ಅವಾಗ ಈ ರೀತಿ ಪ್ರಾಬ್ಲಮ್ಸ್ ಗಳು ಬರುತ್ತೆ. ಮತ್ತೆ ಸ್ಕಿನ್ ಕೂಡ ಬ್ಲಾಕ್ ಆಗಿ ಕಾಣಿಸುತ್ತೆ. ನಾರ್ಮಲ್ ನೀವೇನಾದ್ರು ವೈಟ್ ಇದ್ದೀರಾ ಅಂತ ಹೇಳಿದ್ರೆ ಸ್ಕಿನ್ ಶೇಡ್ ಎಲ್ಲಾದ್ರೂ ಕೂಡ ಕಡಿಮೆ ಆಗುತ್ತೆ, ಓಕೆನಾ. ಸೊ ಮೆಲನಿನ್ ಪ್ರೊಡಕ್ಷನ್ ಕೂಡ ಈ ಒಂದು ಸಿರಮ್ ನೀವು ಯೂಸ್ ಮಾಡೋದ್ರಿಂದ ಪ್ರೊಡಕ್ಷನ್ ಲೆವೆಲ್ ಮೀಡಿಯಂ ಅಂದ್ರೆ ಒಂದು ಲೆವೆಲ್ಗೆ ಎಷ್ಟು ಪ್ರೊಡಕ್ಷನ್ ಇರಬೇಕು ನಾರ್ಮಲಿ ಅಷ್ಟು ಪ್ರೊಡಕ್ಷನ್ ಗೆ ಇದು ಸೆಟ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಸೊ ಆಮೇಲೆ ನಿಮ್ಮ ಕೊಲಾಜಿನ್ ಪ್ರೊಡಕ್ಷನ್ ನಿಮ್ಮ ಫೇಸ್ ಅಲ್ಲಿ ಇನ್ಕ್ರೀಸ್ ಆಗೋ ರೀತಿನಲ್ಲಿ ಇದು ಬೂಸ್ಟ್ ಮಾಡುತ್ತೆ. ಅಂಡ್ ಆಲ್ಸೋ ಹೈಡ್ರೇಷನ್ ಕೂಡ ಸಿಗುತ್ತೆ. ಈ ಸೀರಮ್ ನೀವು ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ ತುಂಬಾನೇ ಸಾಫ್ಟ್ ಆಗುತ್ತೆ, ತುಂಬಾನೇ ಸ್ಮೂತ್ ಆಗುತ್ತೆ, ಮತ್ತೆ ಹೈಡ್ರೇಟ್ ಆಗಿ ನಿಮ್ಮ ಸ್ಕಿನ್ ಕಾಣುತ್ತೆ ಅಂತಾನೆ ಹೇಳ್ಬೋದು. ಹೇಗೆ ಮಾಯಶ್ಚರೈಸರ್ ಎಲ್ಲ ಅಪ್ಲೈ ಮಾಡ್ತಾರೆ ಸ್ಕಿನ್ ತುಂಬಾನೇ ಸಾಫ್ಟ್ನೆಸ್ ಆಗಿ ಫೀಲ್ ಆಗುತ್ತಲ್ವಾ, ಸೊ ಹಾಗೇನೆ ಈ ಸೀರಮ್ ನೀವು ಯೂಸ್ ಮಾಡೋದ್ರಿಂದ ಇಷ್ಟೆಲ್ಲ ಬೆನಿಫಿಟ್ ಸಿಗುತ್ತೆ. ಅಂಡ್ ಎಲ್ಲದಕ್ಕಿಂತ ಮೇನ್ ಆಗಿ ನನ್ನ ತಮ್ಲೈನ್ ಅಲ್ಲಿ ಹಾಕಿರೋ ಹಾಗೆ 2 ತಿಂಗಳಲ್ಲಿ ಪಿಗ್ಮೆಂಟೇಶನ್ ಫುಲ್ ಕ್ಲಿಯರ್ ಆಗುತ್ತೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಯಾವ್ದು ಆ ಒಂದು ಸೀರಮ್ ಅಂತ ಹೇಳಿ ಈಗ ನಿಮ್ಗೆ ತೋರಿಸ್ತೇನೆ. ಬಟ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಎಲ್ಲ ಹೊಸದಾಗಿ ನಮ್ಮ ಚಾನೆಲ್ ನಲ್ಲಿ ಇವತ್ತಿನ ವಿಡಿಯೋ ನೋಡ್ತಿದ್ದೀರಾ ಅಂತ ಹೇಳಿದ್ರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ರೀತಿ ಸ್ಕಿನ್ ಕೇರ್ ರಿಲೇಟೆಡ್ ವಿಡಿಯೋಸ್ ಆಗಿರ್ಬೋದು ಅಂಡ್ ಆನ್ಲೈನ್ ಶಾಪಿಂಗ್ ವಿಡಿಯೋಸ್ ಆಗಿರ್ಬೋದು, ಎವ್ರಿ ಡೇ ನಮ್ಮ ಚಾನಲ್ ನಲ್ಲಿ ವಿಡಿಯೋಸ್ ಎಲ್ಲ ಅಪ್ಲೋಡ್ ಆಗ್ತಿರತ್ತೆ. ನೀವು ಒಂದ್ಸಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ನಾವು ನೆಕ್ಸ್ಟ್ ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಮೂಲಕ ಸಿಕ್ಬಿಡುತ್ತೆ. ಸೊ that ನೀವು ಆರಾಮ ಫ್ರೀ ಆಗಿ ಈಸಿಯಾಗಿ ನೋಡ್ಬೋದು, ಯಾವ ವಿಡಿಯೋಸ್ ಕೂಡ ಮಿಸ್ ಆಗೋದಿಲ್ಲ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ದೀರಾ ಅಂತ ಹೇಳಿದ್ರೆ ಸೊ ಎಲ್ರಿಗೂ ಕೂಡ thank you so much. And also ಇನ್ನೊಂದು ಮೇನ್ ಥಿಂಗ್ ಹೇಳ್ಬೇಕಾಗಿತ್ತು, ನಾನು ರೀಸೆಂಟ್ ಆಗಿ ಜ್ಯುವೆಲ್ರಿ ಅಂಡ್ ಸ್ಯಾರಿ ಬಿಸ್ನೆಸ್ ಕೂಡ ಓಪನ್ ಮಾಡಿದೀನಿ. ಸೊ ನಿಮ್ ಜೊತೆಗೂ ಕೂಡ ಶೇರ್ ಮಾಡ್ಕೊಂತ ಇದೀನಿ. ಯಾರೆಲ್ಲ ರೆಗ್ಯುಲರ್ ಆಗಿ ವಾಚ್ ಮಾಡ್ತಿದ್ದೀರಾ, ಸೊ ನನ್ಗೆ ಯಾರು ಸಪೋರ್ಟ್ ಮಾಡ್ತಿದ್ದೀರಾ ಎಲ್ರಿಗೂ ಕೂಡ thank you so much. ನಾನು ಇಷ್ಟು ಬೇಗ ನಂಗೆ ಆರ್ಡರ್ಗಳು ಬರತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ವ್ಯೂಸ್ ಸ್ವಲ್ಪ ಕಮ್ಮಿ ಆಗ್ತಿದೆ, ಬಟ್ ಆದ್ರೂ ಕೂಡ ಈಗ ಸಪೋಸ್ 100 ಜನ ನೋಡ್ತಿದ್ದಾರೆ ಅಂತ ಹೇಳಿದ್ರೆ ಅದ್ರಲ್ಲಿ ಒಂದು 10 ಮೆಂಬರ್ಸ್ 5 ಮೆಂಬರ್ಸ್ ಅಂತೂ ಆರ್ಡರ್ ಮಾಡೇ ಮಾಡ್ತಿದ್ದೀರಾ. ಸೊ ನೀವೆಲ್ಲ ನನ್ನ ಮೇಲೆ ಟ್ರಸ್ಟ್ ಇಟ್ಟು ನನ್ನ ಹತ್ರ ಪ್ರಾಡಕ್ಟ್ ಗಳನ್ನ ಬೈ ಮಾಡ್ತಿದ್ದೀರಾ, ತುಂಬಾನೇ ಖುಷಿ ಆಗ್ತಿದೆ. ಸೊ ನಾನು ಮೇನ್ ಥಿಂಗ್ ಹೇಳಿರೋ ಹಾಗೆ ನಾನು ಹೋಲ್ಸೇಲ್ ಪ್ರೈಸ್ ಅಲ್ಲೇ ನಾನು ನಿಮಗೆ ಜುವೆಲ್ರೀಸ್ ಆಗಿರ್ಬೋದು ಮತ್ತೆ ಸ್ಯಾರಿಗಳನ್ನ ಹೋಲ್ಸೇಲ್ ಪ್ರೈಸ್ ಅಲ್ಲೇ ಕೊಡ್ತಾ ಇದ್ದೀನಿ. ಯಾವ್ದೇ ರೀತಿ ರೀಟೇಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇಲ್ಲ. ನೀವು ಬೇಕಾದ್ರೆ ಬೇರೆ ಶಾಪ್ಗೆ ಅಥವಾ ನಿಮ್ಮೂರಲ್ಲಿ ಇರುವಂತ ಶಾಪ್ಗಳಿಗೆ ನೀವು ಕಂಪೇರ್ ಮಾಡಬಹುದು. ತುಂಬಾನೇ ರೀಸನಬಲ್ ಪ್ರೈಸ್ ಅಲ್ಲಿ ಸಿಗ್ತಿದೆ. ಸೊ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನಲ್ಲಿ ಇವತ್ತಿನ ವಿಡಿಯೋ ನೋಡ್ತೀರಾ ಅಂತ ಹೇಳಿದ್ರೆ ನಿಮ್ಗೆ ಇದೊಂದು ಸ್ಮಾಲ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಸೊ ನನ್ನ ಚಾನಲ್ ನಲ್ಲಿ ಸ್ಕಿನ್ ಕೇರ್ ರಿಲೇಟೆಡ್ ವಿಡಿಯೋಸ್ ಗಳು ಕೂಡ ಬರುತ್ತೆ, ಮತ್ತೆ ಆನ್ಲೈನ್ ಶಾಪಿಂಗ್ ವಿಡಿಯೋಸ್ ಗಳು ಕೂಡ ಬರುತ್ತೆ. ಅಂಡ್ ಆಲ್ಸೋ ನನ್ನ ಹತ್ರ ಸ್ಯಾರಿ ಮತ್ತೆ ಜುವೆಲರೀಸ್ ಗಳು ಕೂಡ ಸಿಗತ್ತೆ. ಸೊ ಅದೆಲ್ಲ ವಿಡಿಯೋಸ್ ಗಳು ನೀವು ಯಾವ್ದು ಮಿಸ್ ಮಾಡ್ದಂಗೆ ಪ್ರತಿದಿನ ವಾಚ್ ಮಾಡ್ಬೇಕು ಅಂತ ಹೇಳಿದ್ರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಓಕೆ ಫ್ರೆಂಡ್ಸ್, 2 ತಿಂಗಳಲ್ಲಿ ಪಿಗ್ಮೆಂಟೇಷನ್ ಮತ್ತೆ ಆಕ್ನೆ ಮಾಸ್ಕ್ ಗಳಾಗಿರ್ಬೋದು, ಡಾರ್ಕ್ ಸ್ಪಾಟ್ಸ್ ಆಗಿರ್ಬೋದು, ಮತ್ತೆ ಏಜ್ ಸ್ಪಾಟ್ಸ್ ಎಲ್ಲದೂ ಕೂಡ ಕ್ಲಿಯರ್ ಮಾಡ್ಲಿಕ್ಕೆ ಆ ಒಂದು ಸೀರಮ್ ಇರೋದು ಯಾವ್ದು ಅಂತ ಹೇಳಿದ್ರೆ PHD 2% alpha arbutin depigmentation serum ಅಂತ ಹೇಳಿ. ಸೊ ನೋಡ್ತಾ ಇದ್ರಲ್ಲ ಪ್ಯಾಕೇಜಿಂಗ್, ಇದೇ ಆ ಒಂದು ಸೀರಮ್. ಇದು ಡರ್ಮಟಾಲಜಿಕಲಿ ಟೆಸ್ಟೆಡ್ ಆಗಿದೆ ಮತ್ತೆ ಕ್ಲಿನಿಕಲಿ ಕೂಡ ಪ್ರೂವ್ ಆಗಿದೆ. ಮೇನ್ ಆಗಿ ಡಾಕ್ಟರ್ ರೆಕಮೆಂಡ್ ಮಾಡ್ತಾರೆ. ಅಂಡ್ ಆಲ್ಸೋ ಮೋಸ್ಟ್ ಇಂಪಾರ್ಟೆಂಟ್, ಈ ಒಂದು ಸೀರಮ್ ಗ್ಲೋಬಲ್ ಅಲ್ಲಿ ಇರುವಂತ ಡರ್ಮಟಾಲಜಿಸ್ಟ್ ಗಳು ರೆಕಮೆಂಡ್ ಮಾಡ್ತಾರೆ. ಅಂದ್ರೆ ಈಗ ಬರೀ ಓನ್ಲಿ ಕರ್ನಾಟಕದವ್ರು ಮಾತ್ರ ಈ ಒಂದು ರೆಕಮೆಂಡ್ ಮಾಡ್ತಾರೆ, ಅಂದ್ರೆ ಡರ್ಮಟಾಲಜಿಸ್ಟ್ ರೆಕಮೆಂಡ್ ಮಾಡ್ತಾರೆ ಅಂತಲ್ಲ, ಇಡೀ ವರ್ಲ್ಡ್, ಇಡೀ ಗ್ಲೋಬಲ್ ಇರುವಂತ ಎಲ್ಲ ಡರ್ಮಟಾಲಜಿಸ್ಟ್ ಈ ಒಂದು ಸೀರಮ್ ಬೆಸ್ಟ್ ಪಿಗ್ಮೆಂಟೇಷನ್ ಕಡಿಮೆ ಆಗ್ಲಿಕ್ಕೆ ಇರುವಂತದ್ದು ಅಂತ ಹೇಳಿ ರೆಕಮೆಂಡ್ ಮಾಡ್ತಾರೆ. ಸಾಕಷ್ಟು ಜನರಿಗೂ ಕೂಡ ರಿಸಲ್ಟ್ ಸಿಕ್ಕಿದೆ. ಅಂಡ್ ನನ್ನ ಸಬ್ಸ್ಕ್ರೈಬರ್ ಒಬ್ರು ಕೂಡ ಈ ಸೀರಮ್ ಬಗ್ಗೆ ಇನ್ಫಾರ್ಮೇಶನ್ ಕೊಡಿ ಅಂತ ಕೂಡ ಕಮೆಂಟ್ ಮಾಡಿದ್ರಿ. ಸ್ವಲ್ಪ ಡಿಲೇ ಆಯ್ತು, ಯಾಕೆ ಅಂತ ಹೇಳಿದ್ರೆ ಡಾಕ್ಟರ್ ಇನ್ಫಾರ್ಮೇಶನ್ ಕೊಟ್ಟಿರ್ಲಿಲ್ಲ. ಸೊ ಹಾಗಾಗಿ ಈ ಒಂದು ಸಿರಮ್ ಯೂಸ್ ಮಾಡೋದ್ರಿಂದ ನಾನು ಹೇಳಿರೋ ಹಾಗೆ ಎಲ್ಲಾ ಪ್ರಾಬ್ಲಮ್ಸ್ ಗಳು ಕ್ಲಿಯರ್ ಆಗುತ್ತೆ. ಕೊಲಾಜಿನ್ ಪ್ರೊಡಕ್ಷನ್ ತುಂಬಾ ಚೆನ್ನಾಗಿ ಬೂಸ್ಟ್ ಆಗುತ್ತೆ. ಅಂಡ್ ಈ ಸಿರಮ್ ತುಂಬಾನೇ ಲೈಟ್ ವೇಟ್ ಆಗಿರುತ್ತೆ, ತುಂಬಾ ಹೆವಿ ಅಂತ ಏನು ಕೂಡ ಅನ್ಸೋದಿಲ್ಲ, ಲೈಕ್ ವಾಟರ್ ಟೆಕ್ಸ್ಚರ್ ರೂಪದಲ್ಲಿ ಇರುತ್ತೆ, ಓಕೆನಾ. ಅಂಡ್ ಈ ಸಿರಮ್ ಅಲ್ಲಿ 4 ಮೇನ್ ಪವರ್ಫುಲ್ ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ ಗಳಿದೆ. ಸೊ ಅದು ಯಾವ್ದೆಲ್ಲ ಇದೆ ಅಂತ ಹೇಳಿದ್ರೆ, ಫಸ್ಟ್ ಒನ್ ಬಂದು 2% alpha arbutin, and second one ಬಂದು 2% ಟೈರೋಬ್ರೈಟ್, ಅಂಡ್ ಥರ್ಡ್ ಒನ್ ಬಂದು ಟ್ರಿಪೆಪ್ಟೈಡ್, ಅಂಡ್ ಫೋರ್ತ್ ಒನ್ ಬಂದು ಹೈಲೋರಾನಿಕ್ ಆಸಿಡ್, ಓಕೆನಾ. ಸೊ ಈ 4 ಮೇನ್ ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ ಗಳು ಈ ಸಿರಮ್ ಅಲ್ಲಿ ಹೈ ಲೆವೆಲ್ ಅಲ್ಲಿ ಕೊಟ್ಟಿರೋದ್ರಿಂದ ಸೊ 2 ಮಂತ್ಸ್ ಅಲ್ಲಿ ನಿಮ್ಗೆ ರಿಸಲ್ಟ್ ಸಿಗುತ್ತೆ. ನಿಮ್ಮ ಸ್ಕಿನ್ ಕ್ಲಿಯರ್ ಸ್ಕಿನ್ ಆಗಿ ಕನ್ವರ್ಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಈ ಸೀರಮ್ ನೀವು ಮಾರ್ನಿಂಗ್ ಮತ್ತೆ ನೈಟ್ 2 ಟೈಮ್ಸ್ ಕೂಡ ನೀವು ಯೂಸ್ ಮಾಡಬಹುದು. ಮತ್ತೆ ನಿಮ್ಮ ಸ್ಕಿನ್ ಅಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಅಂದ್ರೂ ಕೂಡ ನೀವು ಯೂಸ್ ಮಾಡಬಹುದು. ತುಂಬಾ ಚೆನ್ನಾಗಿ ನಿಮ್ಮ ಸ್ಕಿನ್ ಕೂಡ ಬ್ರೈಟನ್ ಆಗುತ್ತೆ. ಅಂಡ್ ಈ ಸೀರಮ್ ಯಾರೆಲ್ಲ ಯೂಸ್ ಮಾಡಬೇಕು ಅಂಡ್ ಯಾರೆಲ್ಲ ಯೂಸ್ ಮಾಡಬಾರ್ದು ಅಂತ ಹೇಳಿದ್ರೆ, ನಿಮ್ ಏಜ್ ಏನಾದ್ರೂ ಎಬೋ 18 ಇಯರ್ಸ್ ಮತ್ತೆ ಬಿಲೋ 40 ಇಯರ್ಸ್ ಇತ್ತು ಅಂತ ಹೇಳಿದ್ರೆ ನೀವು ಚೂಸ್ ಮಾಡಿ, ನಿಮ್ಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಎಬೋ 40 ಇದ್ದೀರಾ ಅಂತ ಹೇಳಿದ್ರೆ ಸೊ ನಿಮ್ಗೆ ಅಷ್ಟೊಂದೇನ್ ಚೆನ್ನಾಗಿ ಇದು ವರ್ಕ್ ಆಗೋದಿಲ್ಲ. ಇದು ಗ್ಲೋಬಲ್ ಲೆವೆಲ್ ಅಲ್ಲಿ ಪ್ರೂವನ್ ಆಗಿದೆ. ಸೊ ಹಾಗಾಗಿ ಬಿಲೋ 40 ಮತ್ತೆ ಎಬೋ 18 ಇಯರ್ಸ್ ಇರಬೇಕು. ಮತ್ತೆ ಗಂಡ್ ಮಕ್ಳು, ಹೆಣ್ಮಕ್ಳು ಮತ್ತೆ ಎಲ್ಲಾ ಸ್ಕಿನ್ ಟೈಪ್ ಕೂಡ ಸೂಟ್ ಆಗುತ್ತೆ.
ಬಿಲೋ 18 ಇಯರ್ಸ್ ಇದ್ರೆ ಮತ್ತೆ pregnant ladies, breast feeding mother, so ನೀವು ಯಾರು ಕೂಡ ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಸೊ ಇದು ನಿಮ್ಗೆ ಸೂಟ್ ಆಗೋದಿಲ್ಲ, ಸರಿನಾ? ಅಂಡ್ ಈ ಸಿರಮ್ ಯೂಸ್ ಮಾಡ್ಬೇಕಾದ್ರೆ ಕೆಲವೊಂದು ಇನ್ಸ್ಟ್ರಕ್ಷನ್ ನೀವು ನೀಟಾಗಿ ಫಾಲೋ ಮಾಡ್ಬೇಕು. ಸೊ ಏನಂತ ಹೇಳಿದ್ರೆ, ನೀವು ಮಾರ್ನಿಂಗ್ ಈ ಸಿರಮ್ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ಮಸ್ಟ್ ಅಂಡ್ should sunscreen ಅಂತೂ ಅಪ್ಲೈ ಮಾಡ್ಲೇಬೇಕು, ಸ್ಕಿಪ್ ಮಾಡೋ ಹಾಗಿಲ್ಲ. ಇದು first condition. And second condition ಏನಪ್ಪಾ ಅಂತ ಹೇಳಿದ್ರೆ, ಸ್ವಲ್ಪ ಕ್ವಾಂಟಿಟಿ ತಗೋಬೇಕು, ಓವರ್ ಆಗಿ ತಗೊಳ್ಳೋ ಅಂತದಲ್ಲ. ಅಂದ್ರೆ ಅದೇ ಒಂದು 4 ಡ್ರಾಪ್ಸ್, 4 ಹನಿ ಸಾಕು. ಎರಡ್ ಕಡೆ ಚೀಕ್ಸ್ ಮತ್ತೆ ಫೋರ್ ಹೆಡ್ ಮತ್ತೆ ನೋಸ್. ಸೊ ಈ ಏರಿಯಾದಲ್ಲಿ ಹಾಕೊಂಡು ನೀಟಾಗಿ ಕೈಯಲ್ಲಿ ಬ್ಲೆಂಡ್ ಮಾಡಿ ಅಥವಾ ಟ್ಯಾಪ್ ಮಾಡಿ ಅಷ್ಟೇ. ಜೋರಾಗಿ ಉಜ್ಜುವಂತದ್ದು ಆ ರೀತಿನೆಲ್ಲ ಮಾಡ್ಲಿಕ್ಕೆ ಹೋಗ್ಬಾರ್ದು. ಅಂಡ್ ಥರ್ಡ್ ಕಂಡೀಷನ್ ಬಂದು ಮೋಸ್ಟ್ ವೆರಿ ವೆರಿ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ಈ ಸೀರಮ್ ಜೊತೆಗೆ ನೀವು ಯಾವ್ದೇ ರೀತಿ AHA, BHA ಅಥವಾ ಬೆನ್ಸಾಯಿಲ್ ಪಿರಾಕ್ಸೈಡ್ ಇರುವಂತ ಯಾವ್ದೇ ಪ್ರಾಡಕ್ಟ್ ಗಳನ್ನ ನೀವು ಯೂಸ್ ಮಾಡ್ಲಿಕ್ಕೆ ಹೋಗ್ಬಾರ್ದು. ಆಲ್ರೆಡಿ ನೀವೇನಾದ್ರು ಈ ಒಂದು AHA, BHA ಮತ್ತೆ ಬೆನ್ಸಾಯಿಲ್ ಪಿರಾಕ್ಸೈಡ್ ಇರುವಂತ ಇಂಗ್ರೀಡಿಯೆಂಟ್ಸ್ ಇರುವಂತ ಯಾವ್ದಾದ್ರು ಪ್ರಾಡಕ್ಟ್ ಯೂಸ್ ಮಾಡ್ತಿದ್ರ ಅಂತ ಹೇಳಿದ್ರೆ ಈ ಸಿರಮ್ ನೀವು ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡಿ, ನಿಮ್ಗೆ ಸೆಟ್ ಆಗೋದಿಲ್ಲ, ಮತ್ತೆ ಏನಾದ್ರು ಅಲರ್ಜಿಕ್ ರಿಯಾಕ್ಷನ್ ಆಗೋ ಚಾನ್ಸಸ್ ಇರುತ್ತೆ, ಓಕೆನಾ? ಈ ಮೂರು ಇಂಗ್ರೀಡಿಯೆಂಟ್ ಬಿಟ್ಟು ಬೇರೆ ಇಂಗ್ರೀಡಿಯೆಂಟ್ ಇರೋದನ್ನ ನೀವೇನಾದ್ರು ಪ್ರಾಡಕ್ಟ್ ಯೂಸ್ ಮಾಡ್ತೀರಾ, like moisturiser, face wash, sunscreen ಯಾವ್ದೇ ಯೂಸ್ ಮಾಡ್ತಿದ್ರ ಅಂತ ಹೇಳಿದ್ರೆ ನೀವು ಯೂಸ್ ಮಾಡ್ಬೋದು, ಅದರ್ವೈಸ್ ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಅಂಡ್ ಲಾಸ್ಟ್ ಕಂಡೀಷನ್ ಬಂದು, ನಿಮ್ ಫೇಸ್ ಅಲ್ಲಿ ಏನಾದ್ರು ತುಂಬಾನೇ ಮೊಡವೆಗಳೇನಾದ್ರು ಇತ್ತು ಅಂತ ಹೇಳಿದ್ರೆ ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡಿ, ನಿಮ್ಗೊಂದು ಸೆಟ್ ಆಗೋದೇ ಇಲ್ಲ, ಮತ್ತೆ ಮೊಡವೆಗಳೆಲ್ಲ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ, ಓಕೆನಾ? ಸೊ ಈ 4 ಕಂಡೀಷನ್ ನ ನೀಟಾಗಿ ಫಾಲೋ ಮಾಡ್ಕೊಂಡು ಈ ಸಿರಮ್ ನೀವು ಯೂಸ್ ಮಾಡೋದು ಅಂತ ಹೇಳಿದ್ರೆ 2 ಮಂತ್ಸ್ ಅಲ್ಲಿ ನಿಮ್ಮ ಸ್ಕಿನ್ ತುಂಬಾನೇ ಗ್ಲೋಯಿಂಗ್ ಆಗಿ ಕಾಣಿಸುತ್ತೆ, ಪಿಗ್ಮೆಂಟೇಷನ್ ಎಲ್ಲದೂ ಕೂಡ ಕ್ಲಿಯರ್ ಆಗುತ್ತೆ. ಈ ಸಿರಮ್ ಹೇಗೆ ಯೂಸ್ ಮಾಡ್ಬೇಕು ಅಂತ ಹೇಳಿದ್ರೆ, ಸೊ ಮಾರ್ನಿಂಗ್ ಯೂಸ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಫಸ್ಟ್ ಫೇಸ್ ವಾಶ್ ಆಗಿರ್ಬೇಕು. ಫೇಸ್ ಎಲ್ಲದೂ ಕೂಡ ಡ್ರೈ ಆದ್ಮೇಲೆ ಸೊ 4 ಡ್ರಾಪ್ ನಿಮ್ಮ ಫೇಸ್ಗೆ ಮತ್ತೆ ಚೀಕ್ಸ್ಗೆಲ್ಲ ಹಾಕೊಂಡು ನೀಟಾಗಿ ಟ್ಯಾಪ್ ಮಾಡಿ. ಅಂಡ್ ಥರ್ಡ್ ಸ್ಟೆಪ್ ಬಂದು ಮಾಯಶ್ಚರೈಸರ್ ಅಪ್ಲೈ ಮಾಡಬೇಕು. ಅಂಡ್ ಲಾಸ್ಟ್ ಸ್ಟೆಪ್ ಬಂದು ಸನ್ಸ್ಕ್ರೀನ್, ಸ್ಕಿಪ್ ಮಾಡೋ ಹಾಗೆ ಇಲ್ಲ. ಇದು ಮಾರ್ನಿಂಗ್ ರುಟೀನ್ ನಲ್ಲಿ ಈ ಸಿರಮ್ ನೀವು ಯೂಸ್ ಮಾಡೋ ರೀತಿ, ಓಕೆನಾ? ಅಂಡ್ ಈವ್ನಿಂಗ್ ಹೇಗೆ ಯೂಸ್ ಮಾಡಬೇಕು ಅಥವಾ ನೈಟ್ ಹೇಗೆ ಯೂಸ್ ಮಾಡಬೇಕು ಅಂತ ಹೇಳಿದ್ರೆ, ಫೇಸ್ ವಾಶ್ ಆಗಿದ ನಂತರ ಈ ಸಿರಮ್ ನೀವು ಡೈರೆಕ್ಟ್ ಆಗಿ ಅಪ್ಲೈ ಮಾಡಬಹುದು. ನಿಮ್ಗೆ ನೀಡ್ ಇತ್ತು ಅಂತ ಹೇಳಿದ್ರೆ ಮಾಯಶ್ಚರೈಸರ್ ಅಪ್ಲೈ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಈ ಸಿರಮ್ ನೀವು ಯೂಸ್ ಮಾಡ್ಕೊಂಡು ನೈಟ್ ಮಲ್ಕೋಬಹುದು. ಮಲ್ಗೋಗಿಂತ ಮುಂಚೆ ಒಂದು 10 ಮಿನಿಟ್ಸ್ ಬಿಫೋರ್ ಈ ಸಿರಮ್ ನೀವು ನಿಮ್ಮ ಫೇಸ್ಗೆ ಅಪ್ಲೈ ಮಾಡಿರ್ಬೇಕು, ಓಕೆನಾ? ಮತ್ತೆ ನೆಕ್ ಕೂಡ ನೀವು ಅಪ್ಲೈ ಮಾಡಬಹುದು, ಏನು ಆ ರೀತಿ ಸೊ ಮಾಡಬಾರ್ದು ಅಂತ ಏನ್ ಕಂಡೀಷನ್ ಇಲ್ಲ. ಅಂಡ್ ಫೈನಲ್ ಆಗಿ ಈ ಸೀರಮ್ ಎಷ್ಟು ಪ್ರೈಸ್ ಅಲ್ಲಿ ಸಿಗುತ್ತೆ ಅಂತ ಹೇಳಿ. ಸೊ ಈ ಸೀರಮ್ ಸ್ವಲ್ಪ ಕಾಸ್ಟ್ ನಲ್ಲಿ ಸಿಗುತ್ತೆ. 30 ml ಗೆ 664 ರೂಪಾಯಿ, 664 ಅಥವಾ 665 ರುಪೀಸ್ ಅಲ್ಲಿ ನಿಮ್ಗೆ ಸಿಗುತ್ತೆ. ಎಲ್ಲ ಫಾರ್ಮಸಿ ಶಾಪ್ ಅಲ್ಲಿ ಸಿಗುತ್ತೆ ಅಂಡ್ ಆಲ್ಸೋ ಆನ್ಲೈನ್ ಸ್ಟೋರ್ಸ್ ಅಲ್ಲಿ ಕೂಡ ಸಿಗುತ್ತೆ. ಆನ್ಲೈನ್ ಅಲ್ಲಿ ಸಿಗೋ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಮತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇನೆ. ಸೊ ಆ ಮೂಲಕ ಹೋಗಿ ನೀವು ಪರ್ಚೇಸ್ ಮಾಡಬಹುದು. ಒರಿಜಿನಲ್ ಪ್ರಾಡಕ್ಟ್ ಬರುತ್ತೆ, ಓಕೆನಾ? ಸೊ ಯಾರು ನಂಗೆ ಈ ಒಂದು ಸಿರಮ್ ಬಗ್ಗೆ ಹೇಳಿ ರಿವ್ಯೂ ಕೊಡಿ ಅಂತ ಹೇಳಿ ಕಮೆಂಟ್ ಮಾಡಿದ್ರಲ್ಲ, ಸೊ ಈ ಸಿರಮ್ ಯೂಸ್ ಮಾಡೋದ್ರಿಂದ ನಾನು ಹೇಳಿರೋ ಎಲ್ಲ ಬೆನಿಫಿಟ್ ಸಿಗುತ್ತೆ, ಮತ್ತೆ ಹೇಳಿರೋ ಪ್ರಾಬ್ಲಮ್ಸ್ ಎಲ್ಲದೂ ಕೂಡ ಸಾಲ್ವ್ ಆಗುತ್ತೆ. ಈ ಸೀರಮ್ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡ್ತಾರೆ, ಬಟ್ ನಾನು ಹೇಳಿರೋ ಕಂಡೀಷನ್ ನ ನೀಟಾಗಿ ಫಾಲೋ ಮಾಡ್ಕೊಂಡು ಈ ಸಿರಮ್ ನೀವು ಯೂಸ್ ಮಾಡ್ಬೇಕಾಗತ್ತೆ, ಓಕೆನಾ? ಸೊ ಏನಾದ್ರು ಡೌಟ್ ಇತ್ತು ಒಂದು ಸೀರಮ್ ಬಗ್ಗೆ ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ಹಾಗೆ ಮಿಸ್ ಮಾಡದಂತೆ ಇವತ್ತಿನ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ, ಅವರಿಗೂ ಹೆಲ್ಪ್ ಆಗ್ಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.